ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕೆ, ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕೆ, ಶ್ರೀಮದ್ ಜಗದ್ಗುರು ಆರೂಢ ಜ್ಯೋತಿ ಶ್ರೀ ಶಿವಪುತ್ರ ಸ್ವಾಮಿ ಮಹಾರಾಜ್ ಕೆ, ಶ್ರೀ ಸದ್ಗುರು ರಾಮಾರೂಢ ಸ್ವಾಮಿ ಮಹಾರಾಜ್ ಕೆ, ಸಕಲ ಸಾಧು ಸಂತ ಮಹಾರಾಜ್ ಕೆ ಜಯ ಮಂಗಲಂ ಜಯ ನಮಃ. ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮೋ ನಮಃ. ಸದ್ಗುರು ಶಂಭುಲಿಂಗಾಯ ನಮಃ. ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿಕಮಲ ದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢ ಮಾಂ ಭಜೆ. ಪ್ರಾತಸ್ಮರಣೀಯರಾದಂಥ ಪರಮ ಪೂಜ್ಯರಾದಂಥ ಸದ್ಗುರುಗಳ ಶ್ರೀ ಚರಣಾರವಿಂದಗಳನ್ನು ಹೃದಯ ಪದ್ಮದಲ್ಲಿ ಧ್ಯಾನಿಸಿಕೊಂಡು ಅದ್ವೈತ ಸಾಮ್ರಾಟರು ಸಕಲ ಮತೋದ್ಧಾರಕರಾದಂಥ ಸದ್ಗುರು ಶ್ರೀ ಸಿದ್ಧಾರೂಢಪ್ಪಂಗಳವರ ಗುರುನಾಥಾರೂಢಪ್ಪಂಗಳವರ ಆರೂಢ ಜ್ಯೋತಿ ಶ್ರೀ ಶಿವಪುತ್ರಪ್ಪಂಗಳವರ ರಾಮಾರೂಢಪ್ಪಂಗಳವರ ರಾಮಾನಂದಪ್ಪಂಗಳವರ ದಿವ್ಯ ಚರಣಕಮಲಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಇಂದಿನ ಕಾರ್ಯಕ್ರಮದ ಯಾವತ್ತು ಕಾರ್ಯಕ್ರಮಗಳ ದಿವ್ಯ ಸನ್ನಿಧಾನದಲ್ಲಿ ಅಲಂಕೃತರಾಗಿ ತಮ್ಮ ಉಪದೇಶ ಅಮೃತ ಅನ್ನುವಂಥದ್ದನ್ನು ಈ ಮಹಾ ಸಭೆಗೆ ದಯಪಾಲಿಸಿ ವಿಶ್ರಮಿಸಿದಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಆತ್ಮಾನಂದ ಪಂಗಳವರ ಚರಣಕಮಲಗಳಿಗೂ ಹಾಗೂ ಮಾತೋಶ್ರೀಯವರಿಗೂ ಬಸವರಾಜ ಮಹಾ ಶಿವಶರಣರಿಗೂ ಸಂಗೀತದಲ್ಲಿ ನಿಮ್ಮೆಲ್ಲರಿಗೂ ದಿನನಿತ್ಯದಲ್ಲಿ ಸುಸ್ರಾವದಿಂದ ತಮ್ಮ ಸೇವೆಯನ್ನು ಸಲ್ಲಿಸಿದಂಥ ಬಸವರಾಜ್ ಅವರಿಗೂ ವಂದಿಸುತ್ತಾ, ಯೂಟ್ಯೂಬ ಮಾಡುವಂಥ ಶಿವಶರಣರಿಗೂ ನನ್ನ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಪುಣ್ಯಾತ್ಮರೇ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಣ್ಯ ಅನ್ನುವಂಥದ್ದನ್ನು ಹೆಚ್ಚಿಸಿಕೊಂಡು ಈ ಜನನ ಮರಣ ರೂಪ ಸಂಸಾರದಿಂದ ದಾಟಬೇಕನ್ನುವಂಥ ಅತಿ ಉತ್ಕಟ ಇಚ್ಛೆಯಿಂದ ಧಾವಿಸಿ ವಿಶ್ರಮಿಸಿದಂಥ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಆರು ದಿನಗಳ ಪರ್ಯಂತರವಾಗಿ ನಿಯೋಜಿತ ಶ್ರೀ ಸಿದ್ಧಾರೂಢ ಮಠದಲ್ಲಿ ಕಾರ್ಯಕ್ರಮ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡಿ ಆಚರಣೆ ಮಾಡುವಂಥವರಾದೆವು. ಇದು ನಿಯೋಜಿತ ಸಿದ್ಧಾರೂಢರ ಮಠ ಅಲ್ಲ, ಇದು ಇದು ಪಂಢರಪುರ ವಿಠಲನ ಮಠ, ವಿಠಲ ಮಂದಿರ. ಇದು ನಿಯೋಜಿತ ಸಿದ್ಧಾರೂಢರ ಮಠ ಅಲ್ಲಿ ಅದ, ಅಲ್ಲಿ ಕೆಳಗದ. ಅಲ್ಲಿ ಹೋಗ್ಬೇಕು ಎಲ್ಲರೂ. ಈಗ ಹೋಗಿ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ ಬರಬೇಕಾಗ್ತದೆ ಅಂತ ವಿಠಲ. ಜಯ ಜಯ ವಿಠಲ ಪಾಂಡುರಂಗ, ಜಯ ಜಯ ವಿಠಲ ಪಾಂಡುರಂಗ ಅನ್ನುವಂಥ ಜಾಗ ಇದೆ. ಆ ವಿಠಲನಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಯಾಕಪ್ಪ ಅಂದ್ರ ವಿಠಲ ಬೇರೆ ಅಲ್ಲ, ಸಿದ್ಧಾರೂಢರು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ಎಲ್ಲರೂ ಒಂದೇ. ಹೌದಲ್ರಿ? ಎಲ್ಲರ ಮನೆಯಲ್ಲಿರುವಂತ ಒಲಿಯಲ್ಲಿರುವಂತ ಬೆಂಕಿ ಏನದದು ಎಲ್ಲ ಒಂದೇ. ಸುಮ್ಮನೆ ಅವ್ರು ಬೇರೆ ಇವ್ರು ಬೇರೆ ಅನ್ನುವಂಥದ್ದು ಅದು ಭ್ರಮೆ ಇರುವಂಥದ್ದಾಗಿದೆ. ಇವತ್ತಿನ ದಿವಸ ಏನಪ್ಪಾ ಅಂತ ಹೇಳಿದ್ರೆ, ಆರು ದಿನಗಳ ಪರ್ಯಂತರವಾಗಿ ಅನೇಕ ವಿಷಯಗಳನ್ನ, ಅಧ್ಯಾತ್ಮದ ವಿಷಯಗಳನ್ನು ಕೇಳಿ ಇವತ್ತು ಕೊನೆಯ ದಿನ.
ಅದಕ್ಕೆ ಹೇಳ್ತಾರೆ ಅವರು, ಭೌತಿಕಯ ತೋಡಿ ರಹಿ ತೋಡಿನೇ ಅಬ್ಜಾಯ ಅಂತ ಹೇಳ್ತಾರೆ. ಭೌತಿಕಯ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರ, ಆರು ದಿನಗಳ ಪರ್ಯಂತರವಾಗಿ, ಐದು ದಿನಗಳ ಪರ್ಯಂತರವಾಗಿ ಕಳೆದು ಇವತ್ತೇನಪ್ಪಾ ಅಂದ್ರೆ ಆರನೇ ದಿನ ಪ್ರಾತಃ ಕಾಲದಲ್ಲಿ ನೀವೆಲ್ಲರೂ ಸೇರುವಂತವರಾಗಿರಿ. ದಿನನೂ ಇವತ್ತು ಕೊನೆ ವಿಷಯನೂ ಏನದಪ್ಪ ಅಂದ್ರೆ ಕೊನೆ ವಿಷಯ ಇದು. ಮನುಷ್ಯನಿಗೆ ಏನಪ್ಪಾ ಅಂದ್ರೆ ಅವಶ್ಯವಾಗಿ ಬೇಕಾದಂಥದ್ದು ಯಾವುದಪ್ಪ ಅಂದ್ರೆ ಪ್ರಸಾದ. ಅದಕ್ಕೆ ವಿಷಯ ಯಾವ್ದು ಇಟ್ಟಾರಪ್ಪ ಅಂದ್ರೆ ಪ್ರಸಾದವೆಂದರೇನು ಅಂತ. ಪ್ರಸಾದ ಅಂದ್ರೆ ಏನು ಅಂತ ಹೇಳಿದ್ರು ಪೂಜ್ಯರೆಲ್ಲ. ಪ್ರಸಾದ ಎಲ್ಲಿ ಆತದಪ್ಪ ಅಂತ ಹೇಳಂದ್ರ, ನೀವು ನಿಮ್ ಮನ್ಯಾಗ ಊಟ ಮಾಡ್ತಿರಲ್ಲ, ಅದು ಊಟ. ಅದು ಬೇರೆ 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 ರೀತಿ ನಾವು ಸಂಸ್ಕಾರ ಕೊಟ್ಟೇವಂದ್ರೆ ಪ್ರಸಾದ ಆಗ್ತದ. ಸುಡುಗಾಡದಾಗ ಊಟ ಮಾಡ್ದೇವಪ್ಪ ಅಂತ ಹೇಳಿ ಅಂದ್ರೆ ಏನಂತಾರ ಅದಕ್ಕ? ಮೂರು ಕೂಳ ಅಂತ ಕರಿತಾರ ಅದಕ್ಕ. ಪಿಂಡ ಅದು ಇಡ್ತಾರಲ್ಲ ಸುಡುಗಾಡದಾಗ ಹೋಗಿ ಶ್ರದ್ಧಾ ಮಾಡಿ ಪುಣ್ಯತಿಥಿ ಮಾಡಿ ಅಲ್ಲಿನೂ ಕೂತು ಊಟ ಮಾಡ್ತದ ಜನ. ಅದಕ್ಕೆ ಏನಂತ ಕರೀತಾರ್ರಿ? ಮೂರು ಕೂಳ ಅಂತ ಕರೀತಾರೆ. ಮೂರು ಕೂಳ ತಿಂದೇನೋ ಅಂತ ಕೇಳ್ತಾರ ಒಬ್ಬೊಬ್ರು. ಅದು ಸಂಸ್ಕಾರ, ಅದು ಅದು ಬಾಯಿ ಸಂಸ್ಕಾರ, ಶಬ್ದದ ಸಂಸ್ಕಾರ. ಮೂರು ಕೂಳ ತಿಂದೇನೋ ಅಂತಂತ. ಮಧ್ಯಮ ತರಗತಿ ಅವ್ರು ಏನಂತಾರಪ್ಪ ಅಂತ ಹೇಳಂದ್ರ, ಊಟ ಮಾಡ್ತೇನೋ ಭೋಜನ ಮಾಡ್ತೇನೋ ಅಂತಾರೆ. ಊಟ ಭೋಜನ ಇವತ್ತು ಮಧ್ಯಮ ತರಗತಿ. ಉತ್ತಮ ತರಗತಿ ಮಂದಿ ಏನಂತಾರಪ್ಪ ಅಂತ ಹೇಳಂದ್ರ, ಪ್ರಸಾದ ಆಯ್ತೇನ್ರಿ, ಪ್ರಸಾದ ಮಾಡ್ಬರ್ರಿ ಅಂತ ಕರೀತಾರೆ. ನಮ್ಮ ನಮ್ಮ ಸಂಸ್ಕಾರವಿಲ್ಲ. ಆದ್ದರಿಂದ ಏನಪ್ಪಾ ಅಂದ್ರ ಪ್ರಸಾದ ಪ್ರಸಾದ ಅಂದ್ರೇನು? ಎರಡು ರೀತಿಯ ಪ್ರಸಾದದ ಅಂತ ಹೇಳಿದ್ರು ಇಲ್ಲಿ ತನ. ಒಂದು ಪ್ರಸಾದ ಏನಪ್ಪಾ ಅಂತ ಹೇಳಂದ್ರೆ ಈ ಬಾಯಿಯಿಂದ ಸ್ವೀಕಾರ ಮಾಡುವ ಪ್ರಸಾದ. ಈಗ ಪ್ರಸಾದ ಮಾಡ್ಯಾರ ನೋಡ್ರಿ, ಎಲ್ಲ ಬುಗ್ಗಿ ಮಾಡ್ಯಾರ, ಏನೇನೋ ಮಾಡ್ಯಾರ, ಅನ್ನ ಸಾರ. ಇದಕ್ಕೇನಂತ ಕರಿತೀರಿ? ಇದಕ್ಕ ಊಟ ಅಂತ ಕರಿತೀರನ? ಪ್ರಸಾದ ಅಂತಾರಲ್ಲ, ಪ್ರಸಾದಕ್ಕೆ ಬರ್ರಿ ಅಂತ ಕರಿತೀರಿ, ಮೈಕಿನಾಗ ಪ್ರಸಾದ ಅಂತ ಕರಿತೀರಿ. ಪ್ರಸಾದ ಪ್ರಸಾದ ಅನ್ನುವಂಥದ್ದು ಶ್ರೇಷ್ಠವಾದಂಥದ್ದು. ಹೆಸರನ್ನು ಇಟ್ಟಿರ್ತಾರೆ ನೋಡು, ಪ್ರಸಾದ ಅಂತ ಹೆಸರು ಇಟ್ಟಿರ್ತಾರೆ ಹುಡುಗರಿಗೆ. ನಿಮ್ಮ ಮನ್ಯಾಗ ಹುಡುಗ ಹುಟ್ಟುತ್ತಪ್ಪ ಅಂದ್ರೆ ಈ ಊರಾಗ ಪ್ರಸಾದ ಅನ್ನೋದು ಪ್ರಸಾದ, ಪೂಜಾ ಹೆಸರು. ಹೆಣ್ಮಕ್ಳಿಗೆ ಪೂಜೆ ಅಂತೇಳಿ ಹೆಸರು ಇಡ್ತಾರ, ಗಂಡ್ಮಕ್ಳಿಗೆ ಪ್ರಸಾದ ಅಂತೇಳಿ ಹೆಸರು ಇಡ್ತಾರ. ಹೆಸರು ಯಾಕೆ ಇಡ್ತಾರ? ಕರೆಗೆರೆ ಬಾಯಿ ಸುದ್ದಿರ್ಲಿ, ಏ ಪ್ರಸಾದ ಬಾ, ಏ ಪ್ರಸಾದ ಹೋಗು ಅಂದವಪ್ಪ ಅಂತೇಳಿ ಅಂದ್ರ ಅದು ಪರಮಾತ್ಮಗೆ ಪ್ರಿಯವಾದಂತಹ ಶಬ್ದ. ಅದು ಪ್ರಸಾದ ಅನ್ನುವಂಥದ್ದು ಪರಮಾತ್ಮಗೆ ಬಹಳ ಪ್ರಿಯವಾದಂಥ ಶಬ್ದ. ಪೂಜಾ ಅನ್ನೋದು ಪರಮಾತ್ಮಗೆ ಪ್ರಿಯವಾದಂಥ ಶಬ್ದ. ಅಷ್ಟೇ ಅಲ್ಲ, ಅದು ಮನುಷ್ಯಗೆ ಏನಪ್ಪಾ ಅಂತ ಹೇಳಿ ಅಂದ್ರ ಶಾಂತಿ ಅನ್ನುವಂಥದ್ದು ಕೊಡ್ತದ. ಎಷ್ಟು ವಿಚಿತ್ರ. ನೀವು ನಿಮ್ ಮನ್ಯಾಗ ಏನು ಮಾಡ್ತೀರಪ್ಪ ಅಂತ ಹೇಳಿ ಅಂದ್ರೆ ಸಕ್ ಮಠಕ್ಕೆ ಬರುವಾಗ ಒಂದಿಷ್ಟು ಗಿಂಡ್ಯಾಗ ಅಥವಾ ಒಂದಿಷ್ಟು ಬಟ್ಟಲ್ದಾಗ ಸಕ್ಕರೆ ಹಾಕೊಂಡು ಬರ್ತೀರಿ ಇಲ್ಲಿ ಬರಾಗ. ಬಂದು ಅದೇನಪ್ಪಾ ಅಂದ್ರೆ ವಿಠಲನ ಮುಂದೆ ಏನದ ಪಂಢರಪುರ ವಿಠಲನ ಮುಂದೆ ಒಂದಿಷ್ಟು ಹಾಕಿ ಅದನ್ನೇನ ಎಲ್ಲರಿಗೆ ಇಟ್ಟಿಟ್ಟು ಕೊಟ್ರಿ ಅಪ್ಪ ಅಂತ ಹೇಳಿದ್ರೆ ಇದು ಏನ್ ಮಾಡ್ತಾರೆ ಎಲ್ಲರೂ ಅದನ್ನ ತಗೊಂಡು ಬಾಯಾಗ ಹಾಕೊಂಡು ಹಾ ಹಾ ಆನಂದ ಆತದ. ಅಷ್ಟೇ ಸ್ವಲ್ಪ ಸ್ವಲ್ಪ ಬಾಯಾಗ ಹಾಕೊಂಡು. ಅದೇ ಏನಪ್ಪಾ ಅಂತ ಹೇಳಂದ್ರೆ ನಿಮ್ ಮನೆಗೆ ಬಂದಾಗ ಒಂದಿಟ್ಟು ಸಕ್ಕರೆ ಹಿಂಗ್ ಕೊಟ್ಕೊತ ಅಂದ್ರೆ ಏನಂತಾರ ಮಂದಿ, ಎಂತ ಬುದ್ಧಿಗೇರಿಗಳು ಅದಾವಪ್ಪ, ಏನಾರ ನಾವು ಸಕ್ಕರೆ ಕಂಡಿವೆ ಇಲ್ಲ ಅಂತ ಅಂತಾರೆ. ಇಲ್ಲಿ ಬಂದ್ರೆ ಪ್ರಸಾದ ಆಯ್ತು, ಮನ್ಯಾಗ ಏನಾಯ್ತು ರೀ? ಅದು ಸಕ್ಕರೆ ಆಯ್ತು ಅದು ಮನ್ಯಾಗ. ಆದ್ದರಿಂದ ಏನಪ್ಪಾ ಅಂದ್ರೆ ಸಂಸ್ಕಾರ ಆಯ್ತು ಅಪ್ಪ ಅಂದ್ರೆ ಪ್ರಸಾದ ಏನ್ರಿ ಅದು ವಸ್ತುನೇ, ಯಾವುದೇ ವಸ್ತು ಇರಲಿ, ಮಠದಾಗ ಕಟ್ಟಿ ರೊಟ್ಟಿ ತಿಂದ್ರು ಅದು ಪ್ರಸಾದ. ಅದಕ್ಕೆ ಹೇಳಿದ್ರ ಅವ್ರು ಏನ್ ಹೇಳಿದ್ರಪ್ಪ ಅಂತ ಹೇಳಂದ್ರ, ಸಿದ್ಧಾರೂಢರ ರೊಟ್ಟಿ ಉಂಡವರಾದರೂ ಗಟ್ಟಿ ಅಂದ್ರು. ನಿಮ್ಮ ಮನ್ಯಾಗಿನ ರೊಟ್ಟಿ ಉಂಡವರಾದ್ರೂ ಗಟ್ಟಿ ಅಂದಾರನ? ಪ್ರಸಾದ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದಂಥದ್ದು ವಸ್ತು, ಅದು ಎಲ್ಲರೂ ಸ್ವೀಕಾರ ಮಾಡಬೇಕು. ಒಂದು ಪ್ರಸಾದ ಏನಪ್ಪಾ ಅಂದ್ರೆ ಕಿವಿಯಿಂದ ಸ್ವೀಕಾರ ಮಾಡೋದದ, ಅದು ಯಾವದಪ್ಪ ಅಂದ್ರೆ ಜ್ಞಾನ ಪ್ರಸಾದ. ಸಿದ್ಧಾರೂಢರ ಚರಿತ್ರೆ ಅನ್ನುವಂಥದ್ದು ಏನದಲ್ಲ ಅದು ಜ್ಞಾನ ಪ್ರಸಾದ. ಭಗವದ್ಗೀತಾ ಅನ್ನುವಂಥದ್ದು ಜ್ಞಾನ ಪ್ರಸಾದ. ಕಿವಿಯಿಂದ ಕೇಳುವುದು ಇದು ಇದೆಲ್ಲ ಕೇಳಕತ್ತಿರಲ್ಲ, ಇದು ಪ್ರಸಾದ. ಕೇಳುವುದು ಪ್ರಸಾದನೆ. ಒಂದು ಕಿವಿಯಿಂದ ಕೇಳುವುದಾದ, ಒಂದು ಏನಪ್ಪಾ ಅಂತ ಹೇಳಿ ಅಂದ್ರೆ ಬಾಯಿಯಿಂದ ಸ್ವೀಕಾರ ಮಾಡೋದದ. ಅಂತ ಹೇಳಿದ್ರು ಅವರು. ಏನಪ್ಪಾ ಅಂತ ಹೇಳಂದ್ರ ಒಲೆಯಲ್ಲಿ ಅಟ್ಟು ಉಂಡೊಡೆ ಹಗೆ ಉಂಟು ಹೊಗೆ ಉಂಟು ಅಂದ್ರು. ಹಗೆ ಹೊಗೆಗಳು ಬರ್ತಾವಲ್ಲಿ. ಒಲೆಯಾಗ ನೀವೇನ್ ಅಡಿಗೆ ಮಾಡ್ತಿರಲ್ಲ ಅದು ಪ್ರಸಾದನೇ ಅದು. ಆದ್ರೆ ಏನಪ್ಪಾ ಅಂದ್ರ ಒಲೆಯಲ್ಲಿ ಮಾಡಿದಂಥದ್ದು ಏನಾಗ್ತದಪ್ಪ ಅಂದ್ರೆ ಹೊಗೆ ಬರ್ತದ. ಹಗೆ ಹಗೆ ಅಂದ್ರೆ ಏನ್ರಿ? ವೈರತ್ವ. ನನಗೆ ಹೆಚ್ಚಿಗೆ ನೀಡ್ರಿ, ನಿಮಗೆ ಕಡಿಮೆ ನೀಡ್ರಿ, ಹೌದಲ್ರಿ? ನಮ್ಮ ಅಪ್ಪವ್ರು ಹೇಳ್ತಿದ್ರಿ, ಏನಪ್ಪ ಅಂದ್ರೆ ತಡ ಹತ್ತಂಗಿಲ್ಲ ಅಂತ ಹೇಳ್ತಿದ್ರು ನಮ್ಮ ಅಪ್ಪವ್ರು. ಇದನ್ನ ಕಾಯಂ ಹೇಳ್ತಿದ್ರು ಅವರು. ಏನ್ರಿ, ಇಬ್ಬರು ಇಬ್ರು ಊಟಕ್ಕೂ ಕೂತಿದ್ರಪ್ಪ ಅಂದ್ರೆ ಮೂರ್ ನಾಲ್ಕು ಮಂದಿ ಮನ್ಯಾಗ ಊಟಕ್ಕೆ ಕೂತಿದ್ರಪ್ಪ ಅಂತ ಹೇಳಂದ್ರ ತಮಗ್ ಬೇಕಾದ ಮಂದಿಗೆ ಒಂದ್ ಎರಡು ಚಮಚೆ ತುಪ್ಪ ಹೆಚ್ಚಾಕಿ ಮತ್ತೊಬ್ಬರಿಗೆ ತುಪ್ಪ ಒಂದೇ ಚಮಚೆ ಹಾಕಿದೇವಪ್ಪ ಅಂತಂದ್ರ ಏನ್ ಬರ್ತಾವ್ರಿ ನಡುವ? ಗಾಡಿ ಬರ್ತಿತ್ತು, ಗಾಡಿ. ಏ ಸಾಕು ನಮ್ಗ ನಿಮಗ, ನಿಮ್ ಪೂರ್ತಿಗೆ ನೀವಿರ್ರಿ, ನಮ್ ಪೂರ್ತಕ್ಕೆ ನಾವಿರ್ತೀವಿ. ಒಂದು ಒಂದು ಚಮಚೆ ತುಪ್ಪ ಏನ್ ಮಾಡ್ತದಪ್ಪ ಅಂತ ಹೇಳಂದ್ರ ನಡು ಗ್ವಾಡಿ ತರಿಸ್ತದ ಅಂತ ಹೇಳಿ ನಮ್ಮ ಅಪ್ಪರು ಇದನ್ನ ಬಾಳ ಹೇಳೋರ್ರಿ. ನಡು ಗ್ವಾಡಿ ಬರ್ತದತ್ತು, ಗ್ವಾಡಿ ಹದ್ದು ಗ್ವಾಡಿ ಒಂದ್ ಚಮಚೆ ಯಾರ್ಯಾಗ ಅದಕ್ಕೆ ಹೇಳಿದ್ರು. ಒಲೆಯಲ್ಲಿ ಅಟ್ಟುಂಡೊಡೆ ಹಗೆ. ಹಗೆ ಅಂದ್ರೆ ಏನ್ರಿ? ವೈರತ್ವ. ಮನೆಗಳು ಯಾಕೆ ಬೇರೆ ಆತಾವ? ಇದ್ರ ಸಲಿಗೆ ಬೇರೆ ಆತಾವ್ರಿ. ಹೆಚ್ಚಾಯ್ತು ನಮ್ಗೆ, ಹೆಚ್ಚಾಯ್ತು ಅವ್ರಿಗೆ ಕಡಿಮೆ ಆಯ್ತು. ಹಗೆ ಉಂಟು ಹೊಗೆ ಉಂಟು. ಹೊಗೆ ಕಣ್ಣಾಗ ಹೊಗೆ ಬರ್ತದ. ಮತ್ತ ಕಟ್ಟಿಗೆ ಹಚ್ಚಿ ಮಾಡ್ತಿದ್ರು ಮೊದಲ, ಹೊಗೆ ಬರ್ತದ ಏನ್ರಿ? ಆದ್ರೆ ಏನಪ್ಪಾ ಅಂದ್ರೆ ತಲೆಯಲ್ಲಿ ಅಟ್ಟುಂಡೊಡೆ, ತಲೆಯಲ್ಲಿ ಅಪ್ಪ ಅಂದ್ರೆ ಬುದ್ಧಿ ಶಕ್ತಿಯಿಂದ ಏನಪ್ಪಾ ಅಂದ್ರೆ ನೀನು ಆತ್ಮ ಅನಾತ್ಮಗಳ ವಿವೇಕ ಅನ್ನುವಂಥದ್ದನ್ನು ಮಾಡದೆಪ್ಪ ಅಂತ ಅಂದ್ರ ಹೊಗೆ ಇಲ್ಲ, ಹಾಗೆ ಇಲ್ಲ, ಹೊಗೆನೂ ಇಲ್ಲ ಹಾಗೂನು ಇಲ್ಲ. ಏನಪ್ಪಾ ಅಂದ್ರೆ ಬ್ರಹ್ಮಜ್ಞಾನಿ ಆಗುವಂತ ವಾಟಿ ನಿನಗೆ ಹೊಟ್ಟೆನೇ ಇರಂಗಿಲ್ಲ. ಹೊಟ್ಟೆ ಯಾರಕ್ಕೆ ಇರಂಗಿಲ್ಲಪ್ಪ ಅಂದ್ರೆ ನೀ ಮುಕ್ತ ಆಗಿ ಹೋಗ್ತಿದ್ದಿ ಮುಂದೆ. ಹೊಟ್ಟೆ ಯಾವಾಗಿರ್ತದಪ್ಪ ಅಂದ್ರ ನೀನು ಮನುಷ್ಯ ಹಸಿವು ಪ್ರಾಣ ಬತ್ತು ಅಂದ್ರೆ ಹೊಟ್ಟೆ ಬೇಕು. ಆದ್ದರಿಂದ ಏನ್ ಹೇಳ್ತಾರಪ್ಪ ಅಂದ್ರ ಪ್ರಸಾದದಿಂದ ಎಲ್ಲಾ ದುಃಖಗಳ ನಾಶ ಆಗ್ತಾವ ಅಂತ ಹೇಳ್ತಾರ. ಬಹಳ ಚಂದ ಹೇಳ್ಯಾರ ಇವತ್ತು. ಗೀತೆಯಲ್ಲಿ ಪರಮಾತ್ಮ ಹೇಳಿದ್ ಹೇಳಿದ್ರು ಇಲ್ಲಿ ತನ, ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಸ್ಸೋಪಜಾಯತೆ ಪ್ರಸನ್ನ ಚೇತಸೋ ಹ್ಯಾಸು ಬುದ್ಧಿ ಪರ್ಯವತಿಷ್ಠತೆ ಅಂತಂದ್ರು. ಪ್ರಸಾದೇ ಸರ್ವ ದುಃಖಾನಾಮ್ ಅಂತಂದ್ರು. ದುಃಖಗಳು ಎಷ್ಟದವಪ್ಪ ಅಂತ ಹೇಳಿದ್ರ ಮೊನ್ನಿಂದು ಹೇಳದೇವಲ್ಲ, ಮೈದೋರಿ ಕಾಡುವ ದುಃಖಗಳು ನೂರು ಸಾವಿರ ಕೋಟಿ ಉಂಟು ಶಂಕರ, ನೀನಿದನೆ ತೊಲಗಿಸಿ ಸಲುವೆನ್ನನು ಶಂಕರ ಅಂತೇಳಂತಾರ. ದುಃಖಗಳು ಎಷ್ಟದವಪ್ಪ ಅಂತೇಳಿ ಅಂದ್ರೆ ಹಸಿವು ತೃಷೆಗಳ ಬಾಧೆ, ವ್ಯಸನ ಬೇಳರ ಬಾಧೆ, ದಶೆ ದಶೆಗೆ ಬಾಧೆ, ಆರು ತರ ಹರಿಸಬಹುದು ಅಡಿಗಡಿಗೆ ತೋರುವ ಘೋರ ಸಂಸಾರ ಸಂತಾಪ ಸಂತತಿಯನು ಅಂತ ಹೇಳಿ ಏನಪ್ಪಾ ಅಂದ್ರೆ ದುಃಖಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಅನೇಕ ದುಃಖಗಳದಾವ. ಎಷ್ಟದವಪ್ಪ ಅಂದ್ರೆ ಲೆಕ್ಕ ಮಾಡ್ಲಿಕ್ಕೆ ಬರಲ್ಲ, ಹೆಜ್ಜೆ ಹೆಜ್ಜೆಗೆ ದುಃಖ ಅದಾವತ್ತ. ಆದರೆ ಶಾಸ್ತ್ರದಾಗ ಏನ್ ಮಾಡ್ಯಾರಪ್ಪ ಅಂತ ಹೇಳಿ ಅಂದ್ರೆ ಮೂರು ದುಃಖ ಮಾಡ್ಯಾರ. ಅವು ಯಾವಪ್ಪ ಅಂದ್ರೆ ಆಧ್ಯಾತ್ಮಿಕ ದುಃಖ, ಆದಿ ಭೌತಿಕ ದುಃಖ, ಆದಿ ದೈವಿಕ ದುಃಖ ಅಂತ ಮಾಡ್ಯಾರ. ಇವೆಲ್ಲ ದುಃಖಗಳ ನಾಶ ಆತಾವತ್ತ ಪ್ರಸಾದದಿಂದ. ಎಲ್ಲಾ ದುಃಖಗಳ ನಾಶ ಆಗ್ಬೇಕಲ್ರಿ. ಊಟ ಮಾಡುವುದರಿಂದ ಏನಾತದಪ್ಪ ಅಂದ್ರ, ಹೊರಗಿನ ಪ್ರಸಾದ ತೋಳುದ್ರಿಂದ ಏನಾತದತ್ತ ಅಂದ್ರ ಹಸಿವಿನ ಬಾಧೆ ಒಂದೇ ಹೋಗ್ತದ್ರಿ. ಹಸು ಆಯ್ತಪ್ಪ ಅಂತೇಳಿ ಅಂದ್ರೆ ಮಠಕ್ಕೆ ಬಂದ್ರಿ ಅಪ್ಪ ಅಂದ್ರ, ಪ್ರಸಾದ ಹೊಡೆದ್ರಿ ಅಪ್ಪ ಅಂದ್ರೆ ಎಷ್ಟು ತಾಸು ಇರ್ತದ ಅದು ಒಳಗ ಶಾಂತಿ ಉಂಡಾಗಿಟ್ಟು ಶಾಂತಿ ಆಗ್ತದ. ಒಂದು ಮೂರ್ ನಾಲ್ಕು ತಾಸಾಗನ ಮತ್ತದು ಹೋಗಿಬಿಡ್ತದ ಶಾಂತಿ. ಉಂಡಿದ್ದು ಹೊರಗೆ ಬತ್ತು ಅಪ್ಪ ಅಂದ್ರೆ ಶಾಂತಿ ಹೋತದ, ಮತ್ತೆ ಹಾಕ್ಬೇಕಾಗ್ತದ. ಯಾವ ಒಬ್ಬ ಹೇಳಿದ್ನಂತ ಹೆಂಡತಿಗೆ, ಮಧ್ಯಾಹ್ನದಾಗ ಊಟ ಮಾಡ್ದ, ಹೋಳಿಗೆ ಹುಗ್ಗಿ ದೀಪಾವಳಿ ಅಮಾಸಿ ಊಟ ಮಾಡ್ದ. ಹೇಳಿದ್ನತ್ತ, ಏನ್ ಹೇಳಿದ್ನಪ್ಪ ಅಂತ ಅಂದ್ರೆ, ಇನ್ನ ಏನ್ ರಾತ್ರಿ ಅಡಿಗೆ ಮಾಡ್ಬೇಡ, ಹೊಟ್ಟೆ ಬಾಳ ತುಂಬ್ಯದ, ಎಲ್ಲ ಹೋಳಿಗೆ ಹುಗ್ಗಿ ಸಿಕ್ಕಾಪಟ್ಟೆ ಊಟ ಮಾಡೀನಿ, ಗೋಧಿ ಊಟ, ಮೊದ್ಲೇ ಬ್ಯಾಸಿಗೆ ದಿನ ಊಟ ಏನು ಮಾಡ್ಬೇಡ, ಆರಾಮ್ ಮನ್ಕೊಂಬಿಡಮ್ಮ, ಹೊತ್ತು ಮುಳುಗಣ ಅಂತ ಹೇಳಿದ್ನಂತ. ಹೇಳ್ತಿ ಹೇಳಿದ್ನಂತ್ರಿ. ಆಕೆ ಎಲ್ಲ ಬಿಟ್ಟು ಸುಮ್ ಕೂತ್ ಬಿಟ್ಲತ್ತ. ಹಿಂಗೇನಪ್ಪ ಅಂತೇಳಿ ಅಂದ್ರೆ ಎರಡು ಎರಡೂವರೆಗೆ ಊಟ ಮಾಡಿದ್ದ, ರಾತ್ರಿ ಏನದ ಎಂಟು ಎಂಟೂವರೆ ಆಗನ ಮತ್ತೇನಾಯ್ತು ಹೊರಗೆ ಹೊಟ್ಯಾಗ ಮತ್ತೆ ಹಸು ಆಯ್ತತ್ರಿ. ಅಲ್ಲ ಹಸು ಆಯ್ತಲ್ಲ ಅಂತ ಹೇಳ್ತೀವಿ, ನೀವೇ ಹೇಳಿರಲ್ರಿ ಊಟ ಮಾಡ ಅಡಿಗೆ ಮಾಡ್ಬೇಡ ಅಂತ ಹೇಳಿರಿ, ಅಡಿಗೆ ಮಾಡಿಲ್ಲ ನಾನು. ಅಡಿಗೆ ಮಾಡ್ಲಿಕ್ಕೆ ಅನ್ನಂದ ಏನಾಯ್ತು, ಮಾಡಿದ್ದು ಇಲ್ಲ ಅಂತನ್ನತ್ತ. ಮತ್ತ ಮಧ್ಯಾಹ್ನದಾಗಿನ ಅವು ಆಗ್ಯಾವ್ರಿ, ಎಲ್ಲ ಕಲಾಸ ಮಾಡೀವಿ. ಮೊನ್ನೆ ಕಟ್ಟಿ ರೊಟ್ಟಿ ಇರ್ಬೇಕಲ್ಲ, ಉಳಿದದ್ದು ಅಂತ ಹೇಳಿ ಉಳಿದದ್ದು ತಿಲ್ಲಕತ್ ಮತ್ತ. ಹಂಗ ಏನಪ್ಪಾ ಅಂತ ಹೇಳಂದ್ರ ಇದು ಎಷ್ಟು ತಾಸು ಇರ್ತದಪ್ಪ ಅಂದ್ರ ಉಂಡಿದ್ದು ಮೂರು ತಾಸು ಅಷ್ಟೇ ಇರ್ತದ.
ಯಾವಾಗಲೂ ಯಾವಾಗಲೂ ನಾವು ಸುಖದಿಂದಿರಬೇಕಾಗಿತ್ತಪ್ಪ ಅಂತ ಹೇಳಂದ್ರ ಎಂತ ಪ್ರಸಾದ ಸ್ವೀಕಾರ ಮಾಡಬೇಕು ಮಠಕ್ಕೆ ಬಂದಿಂದಪ್ಪ ಅಂತ ಹೇಳಂದ್ರ ಕಿವಿಯಿಂದ ಪ್ರಸಾದ ಸ್ವೀಕಾರ ಮಾಡೋದು ಶ್ರೇಷ್ಠವಾದಂಥದ್ದು. ಆ ಪ್ರಸಾದದಿಂದ ಏನಾಗ್ತದ ಅಂತ ಹೇಳಿ ಕೇಳಿದ್ರ ಗೀತೆಯಲ್ಲಿ ಪರಮಾತ್ಮ ಹೇಳುವಂತವಾದ ಪ್ರಸಾದೇ ಸರ್ವ ದುಃಖಾನಾಂ. ಪ್ರಸಾದದಿಂದ ಎಲ್ಲಾ ದುಃಖಗಳ ನಾಶ ಆತ. ಏನೇನು ದುಃಖ ಅನ್ನುವಂಥದ್ದೇ ಉಳಿಯಂಗಿಲ್ಲ. ಅತ್ಯಂತ ದುಃಖದ ನಿವೃತ್ತಿ, ಪರಮಾನಂದ ರೂಪ ಪ್ರಾಪ್ತಿ, ಮೋಕ್ಷನೇ ಅದು ಪ್ರಸಾದ, ನಿಜವಾದಂತ ಪ್ರಸಾದ. ಪ್ರಸಾದದಲ್ಲಿ ಪ್ರಕಾರಗಳದಾವ. ಯಾವ್ಯಾವಪ್ಪ ಅಂತ ಹೇಳಂದ್ರ ಉತ್ತಮ ಪ್ರಸಾದ, ಮಧ್ಯಮ ಪ್ರಸಾದ, ಕನಿಷ್ಠ ಪ್ರಸಾದ, ಆಮೇಲೆ ಏನಪ್ಪಾ ಅಂದ್ರೆ ಸಾತ್ವಿಕ ಪ್ರಸಾದ, ರಾಜಸ ಪ್ರಸಾದ, ಆಮೇಲೆ ತಾಮಸ ಪ್ರಸಾದ. ಆದ್ದರಿಂದ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಸಾತ್ವಿಕ ಪ್ರಸಾದ. ಅದು ಈಗ ಮಾಡ್ಯಾರ ನೋಡಿ, ಸಾತ್ವಿಕ ಪ್ರಸಾದ. ದುರ್ಗವನ ಗುಡಿ, ಮರಗವನ ಗುಡಿ, ದ್ಯಾಮವನ ಗುಡಿ, ಮತ್ತೆ ಯಾವರೇ ದೇವತೆಯ ಗುಡಿ ಅಲ್ಲಿ ಮಾಡಿರ್ತಾರಲ್ಲ ಪ್ರಸಾದ, ಅವ್ ಯಾವ್ದಾರ ಪ್ರಸಾದ ಇದೆ ಅದು. ನಾಲ್ಕು ಬ್ಯಾಟಿ ಮಾಡಿದೆವು, ಐದು ಬ್ಯಾಟಿ ಮಾಡಿದೆವು ಅಂತಾರಲ್ಲ, ಅದು ಪ್ರಸಾದನೇ. ಆದ್ರೆ ಅದು ಯಾವ ಪ್ರಸಾದಪ್ಪ ಅಂತ ಹೇಳಂದ್ರ ತಾಮಸ ಪ್ರಸಾದ ಅದು. ಅದು ದೇವರ ಹೆಸರ ಮೇಲೆ ಮಾಡ್ತಾರ ಅದನ್ನ. ದೇವಿ ತಿಂತಾಳ ಅಂದ್ರೆ ಅದನ್ನ ಅದೆಲ್ಲ ಸುಮ್ಮನೆ ಆ ಮತ್ತೆ ಪಾಪಕ್ಕೆ ಗುರಿಯಾಗೋ ಕೆಲಸ ಅದು. ದೇವಿ ಏನ ಜೀವ ಬೇಡ್ತಾಳ ದೇವಿ, ಇವ್ರ ಸಲುವಾಗಿ ಅದು. ಇವ್ರೇನದ ತಮ್ಮ ಬಾಯಿ ಚಟಕ್ಕಾಗಿ, ನಾಲಿಗೆ ಚಟಕ್ಕಾಗಿ ಇವರು ಮಾಡಿದ್ದರು. ಕರಿಗಡಬ, ಎತ್ತುಪ್ಪ, ಸಾತ್ವಿಕ ಪ್ರಸಾದ ಬಲ್ಯತಾಳ ದೇವಿ ಏನಿಲ್ಲ, ಒಳ್ಳೆ ಅದು. ಅದು ಎಲ್ಲ ಒಟ್ಟು ಜಗತ್ತು ಹಾಳಾಗೋ ಕೆಲಸ. ಆದ್ದರಿಂದ ಬಲಿ ಕೊಡಬಾರ್ದಂಗೆಲ್ಲ ಮಾಡಿದರೆ ಎಂತ ಪ್ರಸಾದ ಮಾಡ್ಬೇಕಪ್ಪ ಅಂದ್ರೆ ಸಾತ್ವಿಕ ಪ್ರಸಾದ. ಇದು ಕನಿಷ್ಠ ಪ್ರಸಾದ. ಇದು ನೋಡ್ಬೇಕು, ಒಬ್ಬೊಬ್ರು ಏನದ ನೂರು ಗಟ್ಲೆ ಮರಿ ಕಡಿತಾರ್ರಿ, ನೂರು ಗಟ್ಲೆ. ಅಲ್ಲಿ ನಮ್ಮ ಕಗಲಗೊಂಬಲ್ಲಿ ಒಂದು ತಾಂಡ ಅದಾವು, ಮುಚ್ಚಗಂಡಿ ತಾಂಡ ಅಂತ ಹೇಳಿ. ಅಲ್ಲಿ ಮೂರು ವರ್ಷಕ್ಕೆ ಎಷ್ಟು ಮರಿ, ಏನ್ ಸುದ್ದಿ, ಎಷ್ಟು ಬ್ಯಾಟಿಗಳು, ಅವೆಲ್ಲ ರಾಜಸ ಅಂತವ್ರು ಮನುಷ್ಯರು ಮಾಡೋದಲ್ಲ, ಅದು ರಾಕ್ಷಸ ಪ್ರಸಾದ ಅಂತ ಕರೀತಾರೆ ಅದಕ್ಕ. ಯಾವ ಪ್ರಸಾದ ಅದು? ರಾಕ್ಷಸ ಭೂತ ಪ್ರಸಾದ ಅದ, ರಾಕ್ಷಸ ಪ್ರಸಾದ ಅದ, ಮಾನವರ ಪ್ರಸಾದ ಅದ, ದಾನವರ ಪ್ರಸಾದ ಅದ, ಆಮೇಲೆ ಮನುಷ್ಯರ ಪ್ರಸಾದ.
ಮನುಷ್ಯರ ಪ್ರಸಾದ, ಮನು ಮನುಜರ ಪ್ರಸಾದ ಯಾವುದಪ್ಪ ಅಂತ ಹೇಳಂದ್ರ ಇವತ್ತಿನ ದಿವಸ ನೀವೆಲ್ಲರೂ ಸ್ವೀಕಾರ ಮಾಡ್ತಾರಲ್ಲ, ಇದು ಮನುಷ್ಯರ ಪ್ರಸಾದ ಅಂತ ಹೇಳಿ ಅಂತಾರ. ಆದ್ದರಿಂದ ಪ್ರಸಾದೇ ಸರ್ವ ದುಃಖಾನ, ಎಲ್ಲಾ ದುಃಖಗಳ ನಾಶ ಆಗ್ತಾವ. ಜ್ಞಾನ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ರಿ, ಅದು ಪ್ರಸಾದ. ಪ್ರಸಾದದಿಂದ ಏನಾಗ್ತದಪ್ಪ ಅಂದ್ರೆ ಬುದ್ಧಿ ಇರುವಂಥದ್ದು ಪರಿಶುದ್ಧ ಆಗುವಂಥದ್ದಾಗ್ತದ ಬರ್ದಾರ. ಪ್ರಸಾದೇ ಸರ್ವ ದುಃಖ, ಎಲ್ಲ ದುಃಖಗಳ ನಾಶ ಆಗ್ತವ. ಪ್ರಸಾದೇ ಸರ್ವ ದುಃಖ ನಾಮ ಹಾನಿರಸೋಪಜಾಯತೆ, ಎಲ್ಲ ನಿಮ್ಮ ದುಃಖಗಳ ಹಾನಿಯಾಗಿ ಹೋಗ್ತವ, ನಾಶ ಆಗಿ ಹೋಗ್ತವ, ನಷ್ಟ ಆಗಿ ಹೋಗ್ತವ. ಪ್ರಸನ್ನ ಮನುಷ್ಯ ಏನಾತನಪ್ಪ ಅಂತ ಹೇಳತ್ತಂದ್ರೆ ಪ್ರಸನ್ನ ಆತನ. ಪ್ರಸನ್ನ ಅಂದ್ರೇನು? ಸುಖಿ ಆಗುವಂತ ಆತನ ಅಂಥೇಳಿ ಗೀತೆಯಲ್ಲಿ ಪರಮಾತ್ಮ ಹೇಳುವಂತವಾಗ್ಯದ. ಟೈಮ್ ಭಾಳ ಆಗ್ಯದ. ಇನ್ನೂ ಏನದ, ಮಹಾತ್ಮರಿಗೆ ಸನ್ಮಾನ ಸಮಾರಂಭ, ಪ್ರಸಾದ ತಗೋಬೇಕು. ಮನೆ ಮೋಡ ಆಗ್ಯದ, ಮಳೆ ಬರೋ ಸಿಚುವೇಶನ್ ಅದ, ಎಲ್ಲಾ ಕಾರ್ಯಕ್ರಮಗಳಲ್ಲಿ ಆತಂಕ ಆಗಬಾರದು ಅನ್ನುವಂಥ ಉದ್ದೇಶದಿಂದ ಇನ್ಮ್ಯಾಲೆ ಏನಪ್ಪಾ ಅಂತ ಹೇಳಂದ್ರ ಕೊನೆಯ ದಿವಸ ಇದು. ಮತ್ತೆ ಮುಂದೊತ್ತಿಗೆ ಕಾರ್ಯಕ್ರಮ ಮಾಡೋರು ನೀವು. ಕೊನೆಯ ದಿನ ಅಲ್ಲಿ ಇವತ್ತ ಕೊನೆಯ ದಿನ ಏನಪ್ಪಾ ಅಂದ್ರ ಒಂದನೇ ದಿನ ಬಂದವರು ಅದಾರ, ಎರಡನೇ ದಿನ ಬಂದವರು ಅದಾರ, ಮೂರನೇ ದಿನನೂ ಬಂದವರು ಅದಾರ, ನಾಲ್ಕನೇ ದಿನ ಎಷ್ಟೋ ಮಂದಿ ಬಂದವರ. ಹಿಂಗ ಮಂದಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ದಿನ ದಿನ ಬಂದು ಇವತ್ತು ಕೊನೆಯ ದಿನ ಬಂದ್ ಬಂದವರು ಇವತ್ತು ಬಂದವರು ಅದಾರ. ಇವೆಲ್ಲ ಮುಂದೆ ಅರ್ಧ ಮಂದಿ ಏನದ ದಿನನಿತ್ಯದಲ್ಲಿ ಬರುವ ಮಂದಿ ಇದು. ನಮ್ಮವರು ಎಲ್ಲರೂ ಇವ್ರೇನು ಅರ್ಧ ಮಂದಿ ಏನದಾರಲ್ಲ, ಇವ್ರೇನು ದಿನನಿತ್ಯದಲ್ಲಿ ಬರುವ ಮಂದಿ. ಹಿಂದಿನ ಮಂದಿ ಒಂದೊಂದು ದಿನ ಅವಾಗ ಅನುಕೂಲ ಅದು. ಇದಕ್ಕೆ ಏನಪ್ಪಾ ಅಂತೇಳಿ ಅಂದ್ರೆ ಹಜರಿ ಇಲ್ಲ ಇದಕ್ಕ. ಇದು ನಿಷ್ಕಾಮ ಪುಣ್ಯ. ಇದು ಹಜರಿ ತೋತೀವಿ ಅಂದ್ರೆ ಪಗಾರ ಕೊಡ್ತೀವಿ ನಾವು, ಏನಾರ ಪಗಾರ ಇಲ್ಲ, ಹಜರಿ ಇಲ್ಲ, ಏನೂ ಇಲ್ಲ. ಇದು ನಿಮ್ಮ ಮನಸ್ಸು ಬಂದ್ರೆ ಬರ್ಬೋದು, ಬ್ಯಾಡ ಅಂದ್ರ ಬಿಡ್ಬೋದು. ಆದ್ರೆ ಏನಪ್ಪಾ ಅಂದ್ರ ಇದು ಏನಪ್ಪಾ ಅಂದ್ರೆ ಪರಮಾತ್ಮನ ಪರಮಾತ್ಮ ಇದಕ್ಕೆ ಪಗಾರ ಕೊಡ್ತಾನ. ನಾವು ಯಾರು ಪಗಾರ ಕೊಡ್ಲಿಕ್ಕಂದ್ರೆ ನಿಷ್ಕಾಮ. ನಿಷ್ಕಾಮ ಅಂದ್ರೆ ಪರಮಾತ್ಮನ ಕಡೆ ಇರ್ತದ. ನಿಮಗೇನಪ್ಪಾ ಅಂತ ಹೇಳಂದ್ರ ಅಗಳೇ ಅಪ್ಪವ್ರು ಹೇಳಿದ್ರಲ್ಲ, ಹಂಗ ಬ್ರಹ್ಮಜ್ಞಾನ ಕೊಡುವಂತ ಪರಮಾತ್ಮ ಏನಪ್ಪಾ ಅಂದ್ರೆ ನಮ್ಗೆ ಸುಖವನ್ನು ಉಂಟು ಮಾಡುವಂತ ಮಾತನ. ಆದ್ದರಿಂದ ಏನಪ್ಪಾ ಅಂತ ಹೇಳಂದ್ರ ಎಲ್ಲರಿಗೂ ಆ ಪರಮಾತ್ಮನು ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ, ಇನ್ಮ್ಯಾಲೆ ಏನಪ್ಪಾ ಅಂದ್ರೆ ಮಂಗಳಾರತಿ ಎಲ್ಲಾ ಕಾರ್ಯಕ್ರಮಗಳು ನಡೆಯುವಂತಾಗತ್ತ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತಿಗೆ ವಿರಾಮ ಕೊಡುತ್ತೇನೆ. ಹರ ಓಂ ತತ್ಸತ್ ಪರಬ್ರಹ್ಮ.